KV Suresh ಅಂತ. ಇದಕ್ಕೆ ಮುಂಚೆ ನಾವು ಈ ಇತ್ತೀಚಿನ ದಿನಗಳಲ್ಲಿ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ವಿ. ಅದಕ್ಕೋಸ್ಕರ ದೀಕ್ಷೆದಲ್ಲಿ ಇದ್ದಾಗ ಕೆಲವರು ಈ ಶೇಷಾಪುರ್ ಗೋಪಾಲ್ ಅನ್ನುವರು KC valley ಬಗ್ಗೆ ಕೆಲವೆಲ್ಲ ಟೀಕೆ ಮಾಡಿದ್ದಾರೆ. ಅದಕ್ಕೆ ನಾವು ಯಾಕೆ ನಾವು ದೇವ್ರ ದೀಕ್ಷೆದಲ್ಲಿದ್ದು ಮಾತಾಡೋದು ಬೇಡ ಅಂತೇಳಿ ಇದುವರೆಗೂ ತಡೆ ಹಿಡಿದ್ವಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದಕ್ಕೆ ಮುಂಚೆ ನಾವು ಯಾವ ಮೀಡಿಯಾದಲ್ಲಿ ನಾವು ಯಾರು ಮಾತಾಡಬಾರ್ದು ಅಂತ ನಮಗೆ ಪೊಲೀಸ್ ಇನ್ಸ್ಪೆಕ್ಟರು ಗೊರವನಕೊಳ್ಳವರು ನಮಗೆ ಫೋನ್ ಕರೆ ಮುಖಾಂತರ, ನೋಡಪ್ಪ ನೀವು ಯಾವುದೇ ಕಾರಣಕ್ಕೂ ಶೇಷಾಪುರ ಗೋಪಾಲು ನಿಮ್ಮ ಹೆಸರು ಎತ್ತುವುದಿಲ್ಲ, ಮತ್ತು ಮಾಜಿ ವಿಧಾನಸಭಾ ರಮೇಶ್ ಕುಮಾರ್ ಅವರ ಹೆಸರು ಎತ್ತುವುದಿಲ್ಲ, ನೀವು ಇದಕ್ಕೆ ಕಟ್ಟುಬದ್ಧವಾಗಿ ನೀವು ಇರಬೇಕು ಅಂತ ನಮಗೆ ಮನವಿ ಸಲ್ಲಿಸಿದ್ರು. ಆಗ ನಾವು ಹೇಳಿದ್ವಿ, ಸರ್ ನಾವು ಯಾವುದೇ ಕಾರಣಕ್ಕೂ ಅವರು ಗೋಪಾಲ್ ಅವರ ಹೆಸರು ನಾವು ಎತ್ತುವುದಿಲ್ಲ, ನಮ್ಮ ಹೆಸರು ಅವರು ಎತ್ತಬಾರ್ದು ಅಂಥೇಳಿ ಅವ್ರ ಸಮ್ಮುಖದಲ್ಲಿ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ಆದರೆ ಮತ್ತೆ ಮಧ್ಯಾಹ್ನದ ಮೇಲೆ ಸ್ಕೂಲ್ ಹತ್ರ ಬರ್ತೀವಿ ಅಂತ ಹೇಳಿದ್ರು. ಆಮೇಲೆ ಸಾಯಂಕಾಲ ಈ ಥರ ಪೊಲೀಸ್ ಪ್ರೊಟೆಕ್ಷನಲ್ಲಿ ಬರ್ತೀವಿ ಅಂತೇಳಿ ಮತ್ತೆ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಒಪ್ಪಿಗೆ ಮುಖಾಂತರ ಒಬ್ಬರ ಹೆಸರು ಒಬ್ರು ಎತ್ತಬಾರ್ದು ಅಂತ ಹೇಳಿದ್ದು ನಿಜ, ಇದು ನಿಜಾಂಶ. ಬೇಕಾದರೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಇದ್ದಾರಲ್ಲ, ಅವನು ಕೇಳಿದ್ರೆ ಬೇಕಾದರೆ ಅವ್ರು ಹೇಳ್ತಾರೆ ಇದ್ರ ಬಗ್ಗೆ. ಇತ್ತೀಚೆಗೆ ದಿನಗಳಲ್ಲಿ ನಾನು ಶಬರಿಮಲೆ ದೀಕ್ಷೆದಲ್ಲಿದ್ದೆ. ದಯವಿಟ್ಟು ನಾನು ಯಾರ ಹೆಸರನ್ನು ಬಳಸ್ಕೊಳ್ಳೋಕ್ಕಾಗಲಿಲ್ಲ. ಏನೋ ನಮ್ಮ ಮುದುವಾಡಿ ಕೆರೆ ಏನು ಹರಿದು ಹೋಯಿತೋ ಆಗ ಮಳೆ ನೀರು ಇತ್ತೀಚೆಗೆ ಏನು ನಮ್ಮ KC valley ನೀರು ಎರಡು ನೀರು ಜಾಸ್ತಿಯಾಗಿ ಕಾಲುವೆಗಳು ಸರಿಪಡಿಸ್ಕೊಂಡಿಲ್ಲ. ಸ್ವಲ್ಪ ಕಾಲುವೆಗಳು ಯಾವಾಗ ನೀಟಾಗಿ ಏನು ತಡೆ ಇದ್ರಿದ್ರೆ ನೀಟಾಗಿ ಸರಾಗವಾಗಿ ನೀರು ಹೋಗುತ್ತೆ. ಅದರಿಂದ ಯಾವ್ದು ಕಸ ಕಡ್ಡಿ ಏನು ಅಡ್ಡಿ ಬಂತ ಆಗ ನೀರು ರೈತರ ಜಮೀನಕ್ಕೆ ಬರೋ ಅವಕಾಶ ಆಯಿತು. ಆದ್ರಿಂದ ನಮ್ಮ ರಮೇಶ್ ಕುಮಾರ್ ಅವರನ್ನು ರೈತರು ಕರೆಸ್ಕೊಂಡ್ರು. ಎಲ್ಲಿ ಒಂದು ಗೂಳ್ಗಾಣಲ್ಲಿ ಅಂತ ಒಂದು ಹಳ್ಳಿಗೆ ಕರೆಸ್ಕೊಂಡು ಅವ್ರ ಪರಿಸ್ಥಿತಿ ಹೇಳಿದ್ರು, ರೈತರ ಪರಿಸ್ಥಿತಿ. ನೋಡಿ ಸ್ವಾಮಿಗಳೇ, ನಮಗೆ ಈ ಥರ KC valley ನೀರು ಪ್ಲಸ್ ಮಳೆ ನೀರು ಹೆಚ್ಚಾಗಿ ನಮಗೆ ಕಾಲುವೆಯಿಂದ ತೊಂದರೆ ಆಗಿದೆ, ನಮ್ಗೇನ ಇದನ್ನು ಪರಿಹಾರ ನಮಗೆ ಮಾಡಿಕೊಡಿ ಅಂತೆ. ಅವ್ರೇನು ಮಾಡಿದ್ರು, ನಮ್ಮ ಸ್ವಾಮಿಗಳು ರಮೇಶ್ ಕುಮಾರ್ ಅವರು ಅದಕ್ಕೆ ಅಲ್ಲಿಗೆ ಫೋನ್ ಮಾಡಿ ಆಫೀಸರ್ಗೆಲ್ಲ ಫೋನ್ ಮಾಡಿ, ನೋಡಪ್ಪ ಈ ಥರ ತೊಂದರೆ ಇದೆ, ಇದನ್ನು ಸರ್ವೆ ಮಾಡಿ ಇದನ್ನು ತೆರವುಗೊಳಿಸಿ, ಇದನ್ನು ಕಾಲುವೆನ ನೀಟಾಗಿ ತೆರವುಗೊಳಿಸಿ ನೀಟಾಗಿ ಸರಾಗವಾಗಿ ನೀರು ಹೋಗುವಂಗೆ ಮಾಡಿಕೊಳ್ಳಿ ಅಂತ ಪಾಪ ನಮ್ಮ ಬ್ಯಾಟಣ್ಣವರು ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಅಲ್ಲಿ ಒಂದು ಫಂಕ್ಷನ್ ಥರ ನಾವು ಮಾಡಿಕೊಂಡು ಅದ್ರ ಜೊತೆಗೆ ರೈತರ ಕಷ್ಟಗಳನ್ನು, ಕುಂದು ಕೊರತೆಗಳನ್ನು ತಿಳಿದುಕೊಂಡು ಮತ್ತೆ ಅವ್ರ ಕಷ್ಟ ಏನಿದೆ ಅಂತ ಪರಿಹಾರ ನೀಡ್ತೀನಿ. ನಾನು 2 ವರ್ಷದಿಂದ ನಾನು ಯಾವುದನ್ನು ಮಾತಾಡಿಲ್ಲ, ಈಗ ನಾನು ಆಚೆಗೆ ಬಂದಿದ್ದೀನಿ, ದಯವಿಟ್ಟು ನಾನು ಮಾಡಿಕೊಡ್ತೀನಿ ಅಂತ ನಮ್ಮ ರಮೇಶ್ ಕುಮಾರ್ ಸಾಹೇಬರು ಹೇಳಿದ್ದು ನಿಜ. ಇದು ಸತ್ಯಾಂಶ, ಎಲ್ರಿಗೂ ಗೊತ್ತಾಗಿರೋದೆ. ಇದರಲ್ಲಿ ಯಾರು ಹೋಗ್ತಾರೆ? ನಮ್ಮ ಸ್ವಾಮಿಗಳು ಹೋದ್ಮೇಲೆ ಇದೇ ನಮ್ಮ ಶ್ರೀನಿವಾಸಪುರ ಶಾಸಕರನ್ನ ಇಟ್ಕೊಂಡು ಗೋಪಾಲ್ ಅನ್ನುವರು ಜೊತೆಯಲ್ಲಿ ಹೋಗ್ತಾರೆ. ಇವರಿಗೆ ದಯವಿಟ್ಟು ನಿಮ್ಗೆಲ್ಲ ಮಾಧ್ಯಮ ಮಿತ್ರರಿಗೂ ಅಕ್ಕ ಅಲ್ಲಿಗೂ ನನ್ನ ಬಂಧುಗಳಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅವ್ರನ್ನ ಇದುವರೆಗೂ ಮನವರಿಕೆ ಮಾಡ್ಕೊತಾ ಇದ್ದೀನಿ. ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಕೂಡ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಕೂಡ ಹೇಳ್ತಾ ಇದ್ದೀನಿ, ಅಧ್ಯಕ್ಷರು ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಾಂಗ್ರೆಸ್ ಮುಖಂಡರು ಇವರಲ್ಲ, ಅರ್ಹರಲ್ಲ ಇವರು, ಕಾಂಗ್ರೆಸ್ ಮುಖಂಡರು ಅಲ್ಲ ಇವರು, ಆ ಮಾತಿಗೆ ವ್ಯಾಲ್ಯೂ ಇಲ್ದರ ಎಲಿಜಿಬಲ್ ಇವರು, ಎಲಿಜಿಬಲ್ ಇಲ್ಲ, ಎಲಿಜಿಬಲ್ ಕಳ್ಕೊಂಡ್ಬಿಟ್ಟಿದ್ದಾರೆ ಇವರು. ಯಾಕೆ ಎಲಿಜಿಬಲ್ ಕಳ್ಕೊಂಡಿದ್ದಾರೆ ಅಂದ್ರೆ, ಈಗ ಕಾಂಗ್ರೆಸ್ ಮುಖಂಡರಂದ್ರೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಕಾಂಗ್ರೆಸ್ ಅಲ್ಲೇ ಇರಬೇಕು, ಇಲ್ಲಿ ತಾಲೂಕಲ್ಲಿ ಕಾಂಗ್ರೆಸ್ ಇರಬೇಕು, ಡಿಸ್ಟಿಕ್ ಅಲ್ಲಿ ಕಾಂಗ್ರೆಸ್ ಇರಬೇಕು, ನಿನ್ ಬೆಂಗಳೂರು ಹೋದ್ರೂ ಕಾಂಗ್ರೆಸ್ ಇರಬೇಕು, ಡೆಲ್ಲಿ ಹೋದ್ರೂ ಕಾಂಗ್ರೆಸ್ ಇರಬೇಕು. ಇದು ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಗುರಿ, ಕಾಂಗ್ರೆಸ್ ಲಕ್ಷಣ ಇದು. ಇಲ್ಲಿ ನಿನಗೆ ವೆಂಕಟೇಶ್ವರ ರೆಡ್ಡಿ ಅವರು ಈಗಿನ ಶಾಸಕರು ಬೇಕು, ಎಲ್ಲಿ ತಾಲೂಕಲ್ಲಿ, ತಾಲೂಕು ಮಟ್ಟದಲ್ಲಿ ಅವ್ರು ಬೇಕು, ಡಿಸ್ಟಿಕ್ ಅಲ್ಲಿ ಹೋದ್ರೆ KH ಮುನಿಯಪ್ಪನವ್ರು ಬೇಕು, ಇನ್ನ ನಿನ್ನ ಚಿಕ್ಕಬಳ್ಳಾಪುರಕ್ಕೆ ಹೋದ್ರೆ ಯಾರೋ ಸುಧಾಕರ್ ಬೇಕು, ಆಯ್ತಾ? ಅದೆಲ್ಲ KH ಮುನಿಯಪ್ಪನವರು. ಇನ್ನೊಂದು, ನಮ್ಮ ರಮೇಶ್ ಕುಮಾರ್ ಅವರು ತುಂಬಾ ಗೌರವವಾದ ವ್ಯಕ್ತಿಗಳವರು, ಯಾರ ಬಗ್ಗೆ ಏನೇ ಆಗ್ಲಿ ಅವರು ಮಾತಾಡೋದಿಲ್ಲ. ಇದುವರೆಗೂ ನೀನು ಇಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದೀಯ, ಅವ್ರು ಒಂದೇ ಒಂದು ಸ್ಟೇಟ್ಮೆಂಟ್ ಕೂಡ ಅವ್ರು ಕೊಡೋದಿಲ್ಲ. ಯಾಕೆ ಗೊತ್ತಾ? ಅವರು ಗೌರವಾನ್ವಿತಗಳು, ಅವ್ರ ಕುಟುಂಬ ಬದುಕಿದ್ದೆ ಹಂಗೆ, ಯಾವುದಕ್ಕೂ ಅವ್ರ ತಲೆ ಬಗ್ಗಿಲ್ಲ, ಬಗ್ಗೋದೂ ಇಲ್ಲ ಅವರು. ರಮೇಶ್ ಕುಮಾರ್ ಅವ್ರು ಬದುಕಿದ್ದೆ ಹಂಗೆ, ಅವ್ರು ಬದುಕೋದು ಹಂಗೆ. ನಿಮ್ಮಂಗೆ ಅಲ್ದಿ ಬಿಲ್ದಿ ಅಲ್ಲ ಅವರು. ನಿಮ್ಮಂಗೆ ಅಲ್ದಿ ಬಿಲ್ದಿ ಮಾಡಿ ನಿಮ್ ತರ ಸ್ಟೇಟ್ಮೆಂಟ್ ಕೊಟ್ಕೊಂಡು ಅವ್ರಿಗೇನ್ ಬೇರೆ ಕೆಲಸ ಇಲ್ವೇನ್ರಿ ಮಿಸ್ಟರ್ ಗೋಪಾಲ್? ನಿಂಗೇನ್ ಮಾನವತೆ ಇದೆಯಾ ನಿನ್ಗೆ? ರಮೇಶ್ ಕುಮಾರ್ ಅವ್ರು ಏನ್ರಿ ಮಾತಾಡ್ತಾರೆ? ಅವ್ರು ಬುದ್ಧಿವಂತರು, ಚಾಣಕ್ಯತನ, ಅಭಿವೃದ್ಧಿ ಅಂದ್ರೆ ರಮೇಶ್ ಕುಮಾರ್, ರಮೇಶ್ ಕುಮಾರ್ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಕಡೆ ಗಮನ ಹರಿಸ್ತಾರೆ. ನಿಮ್ಮಂತ ಲುಜ್ಬಿಗಳಿಗೆ ಅವ್ರು ಗಮನ ಹರಿಸೋದಿಲ್ಲ ಯಾವತ್ತೂ. ನೀನ್ ಮಾತಾಡ್ತೀಯ, ನಿನ್ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತೀಯ. ಅವ್ರೇನೋ ನಿನ್ ಬಗ್ಗೆ ಮಾತಾಡಿದಾರ ಇದುವರೆಗೂ? ಅವ್ರ ಜೊತೆಯಲ್ಲಿದ್ರಿ ನೀವು, ಅವ್ರ ಜೊತೆಯಲ್ಲಿ ಅವ್ರ ಜಮೀನಲ್ಲಿ ಟಮಾಟ ಪಪ್ಪಾಯಿ ಮಾಡಿದೀರ ನೀವು ಒಂದ್ ಕಾಲದಲ್ಲಿ. ಆಗ ಅವ್ರ ಜಮೀನು ಇದೇ, ನೀನೇ ಕೋರ್ಟ್ಗೆ ಹೋಗ್ತೀಯ. ಆಗ ಅವ್ರ ಅದ ಜಮೀನು ಅರಣ್ಯದಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಅಲ್ಲಿಗೆ ಜೊತೆಯಲ್ಲಿದ್ದಾಗ ಒಂದು ಜೊತೆ ತಪ್ಪಿಸ್ಕೊಂಡ್ರೆ ಹಂಗ ಒಂದ ನೀವು ಮಾತಾಡೋದು. ನಿಮ್ಮ ಹಿರಿಯತನಕ್ಕೆ ಲಾಯಕ್ಕಿಲ್ಲ ನೀವು, ಲಾಯಕ್ಕೇ ಇಲ್ಲ ನೀವು. ಯಾರೋ ಒಬ್ಬ ಕೆಲ್ಸ ಬರ್ದಿರೋ ಮಾತಾಡ್ತಾರೋ ಅದಕ್ಕಿನ್ನ ಲಾಯಕ್ಕಿಲ್ದಿರ ಆಗೋಗಿದ್ದೀರಿ ನೀವು ಈ ನಡುವೆ. ಅದೇನ್ ಮಾತಾಡ್ತೀರೋ ಅದೇನ್ ಮಾತಾಡ್ತಾ ಇದ್ದೀರೋ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋಗಳನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಪದೇ ಪದೇ ಹೇಳ್ತಾ ಇದ್ದೀವಿ. ನೀವು ಮಾಡ್ಲಿಲ್ಲ, ನಾವು ಇನ್ಮೇಲೆ ಮಾಡ್ತಾ ಇರ್ತೀವಿ. ನಾವು ಹೇಳಿದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಅವ್ರು ಕರ್ಸ್ತೀವಿ ಅಂದ್ರು, ಇದುವರೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸ್ಲಿಲ್ಲ, ಆಯ್ತಾ? ಅದಕ್ಕೆ ನಾವು ಮುಂದೆ ಏನ್ ಮಾಡ್ಬೇಕು ಅಂತ ನಮ್ಮ ಕಾರ್ಯಕರ್ತರ ಜೊತೆ ಎಲ್ಲ ನಾವು ಮಾತಾಡ್ಕೊಂಡು ಮಾತಾಡ್ತಾ ಇದ್ವಿ. ದಯವಿಟ್ಟು ರಮೇಶ್ ಕುಮಾರ್ ಅವರ ಬಗ್ಗೆ ಅಂತೂ ನೀವು ಮಾತಾಡಿದ್ರೆ ನಿಮ್ಗೆ ಮಾನ ಮರ್ಯಾದೆ ಇಲ್ಲ. ಮಾನ ಮರ್ಯಾದೆ ಬಿಟ್ಟು ಲಜ್ಜೆ ಪಜ್ಜೆ ಬಿಟ್ಟು ಬದುಕುವಂತ ವ್ಯಕ್ತಿಗಳು ನೀವು. ನಿಮ್ಗೆ ಯಾವುದು ಇಲ್ಲ, ಪಾರ್ಟಿ ಇಲ್ಲ, ಪಂಗಡ ಇಲ್ಲ, ಇನ್ನೊಂದು ಇಲ್ಲ. ನಿಮ್ಗೆ ಯಾವ್ದ್ರಿ ನೀವು ಮುಖಂಡರು? ಯಾರ್ಕ್ರಿ ಮುಖಂಡರು ನೀವು? ಯಾರ್ಕ್ರಿ ನಿಮ್ ಕೊಡುಗೆ ಏನಿದ್ದೀರಿ ತಾಲೂಕಲ್ಲಿ? ಏನ್ ಮಾಡಿದಿರ ನೀವು? ಏನ್ ಮಾಡಿದ್ರೆ ಹೇಳಿ ನಮ್ಗೆ. ಇಂಥದ್ ಮಾಡಿದಿರಪ್ಪ 10 ಜನಕ್ಕೆ, ಇಂಥದ್ ನಾನು ಮಾಡಿ ತೋರಿಸಿ, ನನ್ನ ಅಭಿವೃದ್ಧಿ ಅಂತ ತೋರ್ಸ್ರಿ, ಮಾತಾಡ್ರಿ. ರಮೇಶ್ ಕುಮಾರ್ಗೂ ನಿಮ್ಗೆ ಏನಲ್ಲ ಡಿಫ್ರೆನ್ಸ್ ಇದೆ, ಎಷ್ಟಿದೆ ಡಿಫ್ರೆನ್ಸು? ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಅಷ್ಟು ಇಷ್ಟಲ್ಲ ಡಿಫ್ರೆನ್ಸ್ ಇರೋದು. ಅವ್ರ ಬಗ್ಗೆ ನೀವು ಮಾತಾಡ್ತೀರಾ, ಏನಿದೆ ಅಂತ ನೀನ್ ಮಾತಾಡ್ತಾ ಇದೀಯಪ್ಪ? ನೀನು ಒಬ್ಬ ಹುಚ್ಚನಾಗ ಹೋಗ್ತೀಯಾ, ಸೈಕೋ ಆಗ್ತೀಯ ನೀನು, ಸೈಕೋಗಿನ್ನ ಆಚೆ ಆಗ್ತೀಯ ನೀನು, ಫುಲ್ ಸೈಕೋ ಆಗೋಗಿ ನಿನ್ನ ತಿಕ್ಕಲು ಅಂತಾರೆ ನೋಡು, ಆ ತರ ತಿಕ್ಕಲ್ ತರ ಆಗೋಗ್ತೀಯ ನೀನು ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ. ಅವರು ಬುದ್ಧಿವಂತರು, ಅವ್ರು ಯಾರ ಬಗ್ಗೆನೂ ಮಾತಾಡೋದಿಲ್ಲ, ಅವ್ರು ಯಾರ ಬಗ್ಗೆನೂ ಏನೋ ಒಂದು ಮಾತು ಮಾತಾಡೋದಿಲ್ಲ. ಯಾಕಂದ್ರೆ ಅವರು ಗೌರವದಿಂದ ಬಂದಿರೋದು, ಅವ್ರ ಕುಟುಂಬ ಬದುಕಿರೋದೇ ಹಂಗೆ, ಗೌರವದಿಂದ ಬದುಕಿದ್ದಾರೆ. ನೀವ್ ಯಾರ್ರಿ ಅವ್ರ ಬಗ್ಗೆ ಮಾತಾಡೋದಕ್ಕೆ? ರಮೇಶ್ ಕುಮಾರ್ ಬಗ್ಗೆ ಏನಿದೆ ನೀವು ಮಾತಾಡೋದಕ್ಕೆ? ಬನ್ರಿ, ಕೂತ್ಕೊಳ್ರಿ ಅವ್ರ ಮನೆ ಹತ್ರ ಕೂತ್ಕೊಂಡು ಮಾತಾಡಿ. ಏನನ್ನ ಇದ್ರೆ ನಿಮ್ಗೂ ಅವ್ರಿಗೂ ಲಕ್ಷಣ ಏನನ್ನ ಡಿಫ್ರೆನ್ಸ್ ಇದ್ರೆ, ನಿಮ್ಗೂ ಅವ್ನಿಗೆ ವ್ಯವಹಾರ ಇದ್ರೆ ಕೂತ್ಕೊಂಡು ಮಾತಾಡಿ. ಅದು ಬಿಟ್ಬಿಟ್ಟು ಯಾವ್ದೋ ನೀನ್ ಒಬ್ನೇ ಕೂತ್ಕೊಂಡ್ಬಿಟ್ಟು ಮೀಡಿಯಾಗಳಲ್ಲಿ ನೀನ್ ಯಾವಾಗ ಬಿಟ್ಬಿಡ್ತಾ ಇದ್ರೆ ಎಲ್ಲರೂ ಸುಮ್ನೆ ಇರ್ತಾರೆ ಅನ್ಕೊಂಡಿದ್ದೀರಾ? ಏ ಲಜ್ಜೆ ಪಜ್ಜೆ ಇಲ್ದಿರ ಗೋಪಾಲ್ ಅವ್ರೆ, ನಿಮ್ಗೇನು ಲಜ್ಜೆ ಪಜ್ಜೆ ಮಾನ ಮರ್ಯಾದೆ ಏನೂ ಇಲ್ಲ, ಯಾವ್ದು ನೀನ್ ಇಟ್ಕೊಂಡಿಲ್ಲ. ನಾನು ಇದುವರೆಗೂ ಕಾದ್ ನೋಡ್ದೆ, ಕರೆಸ್ತಾರೆ ಇನ್ಸ್ಪೆಕ್ಟರ್ ಮಾತಾಡೋಣ ಅಂತ. ನಾನು ಕಾಯೋಕಿನ್ ರೆಡಿ ಇಲ್ಲ, ಆಯ್ತಾ? ನಾನು ರೆಡಿ, ಯಾವುದಕ್ಕೂ ರೆಡಿ. ನೀವು ರೆಡಿ ಇದ್ರೆ ಬನ್ನಿ, ಅಭಿವೃದ್ಧಿ ಕಡೆ ನೋಡೋಣ. ಇದೇ ರಮೇಶ್ ಕುಮಾರ್ ಸೋತಿದ್ರೇನು ಇವತ್ತು ಜನಗಳಿಗೆ ಎಷ್ಟು ಜನ ಬರ್ತಾರೆ ಮನೆ ಹತ್ರ ಗೊತ್ತಾ? ಹಾಸ್ಪಿಟ್ಲ್ ಇರ್ಬೋದು, ಒಂದು ತಾಲೂಕ್ ಆಫೀಸ್ ಕಚೇರಿ ಇರ್ಬೋದು, ಅರ್ಥ ಆಯ್ತಾ? ಒಂದು ಕಿಡ್ನಿ ಡಯಾಲಿಸಿಸ್ ಆಗ್ಬೋದು, ಒಂದು ಕ್ಯಾನ್ಸರ್ ಆಗ್ಬೋದು, ಆಯ್ತಾ? ಒಂದು ಸ್ಕೂಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು. ಎಲ್ಲ ಕೂತು ಒಬ್ಬೊಬ್ಬರನ್ನೇ ಕರೆಸಿ ಅವರು ಇವತ್ತು ಈಗ ಈ ತಾಲೂಕಲ್ಲಿ ಗೆದ್ದಿರೋ ಶಾಸಕರು ಮಾಡೋಕ್ಕಿನ್ನ ಇದು ತ್ರಿಪಲ್ ಮಾಡ್ತಾ ಇದಾರ್ರಿ. ಈಗಿನ ಗೆದ್ದಿರೋ ಶಾಸಕರು ಏನ್ ಮಾಡ್ತಾ ಇದಾರೆ? ನೀವು ಜೊತೆಯಲ್ಲಿದ್ದೀವಲ್ಲ, ಏನ್ ಮಾಡ್ತಾ ಇದ್ದೀರಿ ನೀವೇ ತಿಳ್ಕೊಳ್ಳಿ.
ಅವ್ರಿಗೂ ಡಿಫ್ರೆನ್ಸ್ ನೋಡಿ, ಇವ್ರಿಗೂ ಡಿಫ್ರೆನ್ಸ್ ನೋಡಿ. ಒಂದು ದಿವಸಕ್ಕೆ 500 ಜನ ಅಂದ್ರೆ ನಮ್ಮ ಬಾಯಿ ನೋವುತ್ತೆ ರೀ. ಒಂದ್ ನೂರಾರು ಗಾಡಿಗಳು ಬರುತ್ತೆ, ನೂರಾರು ಕಾರುಗಳು ಬರುತ್ತೆ. ಎಲ್ರಿಗೂ ಸಮಾಧಾನವಾಗಿ ಅವರು ಮನೆ ಹತ್ರ ಕೂತ್ಕೊಂಡು ಯಾರಿಗ್ ಏನ್ ಮಾಡ್ಬೇಕು ಅಂತ ಕೂತಿದ್ದ ಜಾಗದಲ್ಲಿ ಕೆಲಸ ಮಾಡ್ಕೊಡ್ತಾ ಇದಾರ್ರಿ. ರಮೇಶ್ ಕುಮಾರ್ ಅವರು ಗೌರವದಿಂದ ಬದುಕಿದವರು, ಅವ್ರೊಬ್ರ ಬಗ್ಗೆ ಮಾತಾಡೋದಿಲ್ಲ. ನೀವು ಜೊತೆಯಲ್ಲಿದ್ದೀರಲ್ಲ, ಜೊತೆಯಲ್ಲಿದ್ದು ನಿನ್ ಬಾಳ ಹಿಡ್ಕೊಂಡು ಗೆಲ್ಸಿದೆ ಅಲ್ಲಪ್ಪ ಶಾಸಕರನ್ನ, ಅವ್ರೇನ್ ಮಾಡ್ತಾ ಇದ್ದಾರೆ ನೋಡಿ ಸರ್. ತಾಲೂಕಲ್ಲೇ ಮೊನ್ನೆ ಯಾವ್ದೋ ಒಂದು ಕಾಲುವೆಗೆ ಇಟ್ಕೊಂಡು ಹೋಗಿದ್ದೆ. ಏನ್ ಕಾಲುವೆಗೆ ನೀನ್ ಇಟ್ಕೊಂಡ್ಬಿಟ್ಟು ಅದ್ರಕ್ ಮುಂಚೆ ಯಾರು ಹೋಗಿದ್ದಾರೆ? ಯಾರು ಹೋಗ್ಬೇಕಾಗಿರೋದು? ಹೆಚ್ಚು ಕಮ್ಮಿ ಆದಾಗ ಯಾರು ಹೋಗಿ ನೋಡ್ಬೇಕಾಗಿರೋದು? ಈಗಿನ ಶಾಸಕರ, ಮಾಜಿ ಶಾಸಕರ, ಮಾಧ್ಯಮ ಮಿತ್ರರು ನೀವೇ ಹೇಳ್ಬೇಕಿದ್ದು. ಯಾರು ಹೋಗ್ಬೇಕಾಗಿರೋದು? ಈಗಿನ ಶಾಸಕರ ಅವರ? ಈಗಿನ ಶಾಸಕರು ತಾನೇ ಹೋಗಿ ಕಷ್ಟ ಸುಖ ಹೇಳ್ಬೇಕಾಗಿರೋದು. ಮಾಜಿ ಶಾಸಕರಿಗೆ ಏನನ್ನ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇದೆಯಾ? ಆದ್ರೇನು ತಲೆ ಕೆಡಿಸ್ಕೊಂಡು ಹೋಗಿ KC ವಾಲಿ ಬಗ್ಗೆ ಏನೋ KC ವಾಲಿ ಬಗ್ಗೆ ಮಾತಾಡ್ತೀಯ ನೀನು, ಏನೋ ಅದು ಅಜ್ಞಾನಿಕದಲ್ಲಿ ಆಗಿದೆ, ಅವೈಜ್ಞಾನಿಕದಲ್ಲಿ ಆಗಿದೆ ಅಂತ. ರೀ, ನಿಮ್ಗೇನ ಬುದ್ಧಿ ಜ್ಞಾನ ಇದೆಯೇನ್ರಿ? ನೀವು ಅಯಜ್ಞಾನಿಗಳು ನೀವು. ಯಾಕೆ ಗೊತ್ತಾ? ಇದೇ ನಮ್ಮ ಮುದ್ವಾಡಿ ಸುತ್ತಲೂ ಇರುವ ಹಳ್ಳಿಗಳಲ್ಲಿ 1500 2000 ಬೋರ್ ಕೊರ್ಸಿದೀವಿ. ಒಂದೇ ಒಂದು ಡ್ರಾಪ್ ಬಂದಿಲ್ಲ ಹಣೆಯಲ್ಲಿ, ಬಟ್ಟಿಟ್ಕೊಳ್ಳೋಕ್ ನೀರ್ ಬಂದಿಲ್ಲ ಅಂತ ಕಾಲ ಇದೆ. ನಾನು 50 ಬೋರ್ ಹೊಡ್ಸಿದ್ದೀನಿ, ಅದ್ರ ಬಗ್ಗೆ ನೀನು ಮಾತಾಡ್ತೀಯಾ? ನೀನ್ ಎಷ್ಟು ಬೋರ್ ಹೊಡ್ಸಿದೀಯಾ? ಎಷ್ಟು ವ್ಯವಸಾಯ ಮಾಡಿದೀಯ ನೀನು? ಏನಾದ್ರೂ ಮಾತಾಡಿದ್ಯಾ, ಮಾಡಿದ್ಯಾ ನೀನು? ಬೋರ್ಗಳು ಎಷ್ಟು ಹೊಡ್ಸಿದ್ಯಾ? ಎಷ್ಟು ಫೇಲ್ಯೂರ್ ಆಗಿದೆ? ಕುಡಿಯಕ್ಕೆ ನಿಲ್ದಿರ ಇತ್ತು ಊರುಗಳಲ್ಲಿ, ಸಿಸ್ಟರ್ನ್ಗಳ ಹತ್ರ ನೀರಿಲ್ದಿರ ಇತ್ತು. ಆಗ ಕಾಲದಲ್ಲಿ ಮುದುವಾಡಿ ಕೆರೆಗೆ KC ವಾಲಿ ನೀರು ಬಂದ ಮೇಲೆ ಅದ್ರ ಜೊತೆಗೆ ಮಳೆ ಬಂತು. ಮಳೆ ಬಂದ್ಮೇಲೆ ಎಲ್ಲ ನೀರೆಲ್ಲ ತುಂಬಿಕೊಂಡ್ಮೇಲೆ ರೀಚಾರ್ಜ್ ಆಯ್ತು ಬೋರ್ಗಳು, ಒಂದಕ್ಕೊಂದ ಒಂದಕ್ಕೊಂದ. ಈಗ ನಮ್ಮ ನೀರಿನ ಮಟ್ಟ ಎಷ್ಟಿದೆ? 120 ಬಂದಿದೆ. ಯಾರೀ ದೇವ್ರು? ಆ ಇರೋ ಕಾಣಿಸಿರೋ ಇರೋ ದೇವ್ರು, ಈ ಕಾಣಿಸೋ ರಮೇಶ್ ಕುಮಾರ ದೇವ್ರು ಹೇಳ್ರಿ ನಮ್ಗೆ. ಯಾರು ದೇವ್ರು ನಮ್ಗೆ? ಇವತ್ತು 1500 ಅಡಿಗೆ ಕೇಬಲ್ ಬಿಡ್ಬೇಕು ಅಂದ್ರೆ ಆ ಕೇಬಲ್ ದುಡ್ಡಿರಲ್ಲ, ಪೈಪ್ ದುಡ್ಡಿರಲ್ಲ. ಅಂತ ಕಷ್ಟ ಕಾಲದಲ್ಲಿ ನೀರ್ ಮೇಲೆ ಬಂದ್ರೆ 120ಗೆ ವ್ಯವಸಾಯ ಮಾಡ್ರಿ, ಭತ್ತ ಬೆಳೀರಿ, ರಾಗಿ ಬೆಳೀರಿ. ಯಾರು ಬೇಡ ಅಂದ್ರು? ರೈತರಿಗೆ ಎಷ್ಟು ಅನುಕೂಲ ಆಗಿದೆ KC ವಾಲಿಂದ. ನೀನ್ KC wall ಬಗ್ಗೆ ಮಾತಾಡ್ತೀಯಾ? ಏಯ್, ನಿನ್ಗೇನೋ ಮಾನ ಮರ್ಯಾದೆ ಏನ್ರಿ ಇದೆ ನಿನ್ಗೆ? ನೀನ್ ಮಾನ ಮರ್ಯಾದೆ ಮೂರು ಬಿಟ್ಟು ನಾನು ಮೊನ್ನೆ ಹೇಳಿದೀನಿ, ಏ ನಿನ್ ಬ್ರೋಕರ್, ನಿನ್ ಬ್ರೋಕರ್ ಅಂತ ಹೇಳಿದೀನಿ. ಈಗೂ ಹೇಳ್ತೀನಿ, ನೀನು ನಿನ್ ಬ್ರೋಕರ್, ನೀನು ನಿನ್ ಮಾನವತೆ ಇಲ್ದಿರೋ ಬ್ರೋಕರ್ ನೀನು. ನಿನ್ಗೆ ಕಮಿಷನ್ ಬೇಕು, ನೀನೇನ್ ಏನಾನ ಮಾಡ್ಬೇಕು ಅಂದ್ರೆ ಕಮಿಷನ್ ಬೇಕು ನಿನ್ಗೆ. ನೀನ್ ಯಾಕೆ ರಮೇಶ್ ಕುಮಾರ್ ಬಗ್ಗೆ ಮಾತಾಡ್ತೀಯ? KC wall ಬಗ್ಗೆ ಯಾಕೆ ಮಾತಾಡ್ತೀಯ ನೀನು? ಇವತ್ತು ನಮ್ ನೀರು 120 ಬಂದಿದೆ, ನನ್ನ 30 ಬೋರ್ ರೀಚಾರ್ಜ್ ಆಗಿದೆ, ನಂದು 30 ಬೋರ್ ರೀಚಾರ್ಜ್ ಆಗಿದೆ ರೀ ನಮ್ದು. 120 ಬರ್ತಾ ಇದೆ ನೀರು. ಇದಕ್ಕಿಂತ ನಮ್ಗೆ ಇನ್ನೇನು ರೀ ಸಂತೋಷ? ದೇವ್ರು ಕಾಣಿಸೋದಿಲ್ಲ ರೀ, ಪೂಜೆ ಮಾಡ್ತೀವಿ. ಇವತ್ತು ನೀರ್ ಬಂದಿದೆ, ಕಷ್ಟ ಕಾಲದಲ್ಲಿ ಏನು ಅಷ್ಟೋ ಇಷ್ಟೋ ಬೆಳೆ ಮಾಡ್ಕೊಂತೀವಿ ರೈತರೆಲ್ಲ. ಇವತ್ತು ಯಾರ್ರೀ ದೇವ್ರು?
ಅದೇ ಕಾಣಿಸಿರೋ ದೇವರ ಇವ್ರು ನಮ್ ದೇವ್ರೇ. ನಮ್ಮ ದೇವ್ರನ್ನ, ನಮ್ಮ ಅಭಿಮಾನಿಗಳನ್ನ ನೀವು ಈ ತರ ಮಾತಾಡಿದ್ರೆ ನಾವಂತೂ ಸುಮ್ಮನೆ ಇರುವುದಿಲ್ಲ. ಇದ್ರ ಮುಂದೆ ಬೇರೆ ಪರಿಣಾಮ ಇರುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಇದ್ರ ಮುಂದೆ ಬೇರೆ ಪರಿಣಾಮ ಇರುತ್ತೆ. ಇದಕ್ಕಿಂತ ತಪ್ಪಿಸ್ಕೊಂಡ್ರೆ ನೀವು ಭಾರಿ ಬುದ್ಧಿವಂತರಾಗ್ತೀರಿ, ಇಲ್ಲ ಅಂದ್ರೆ ದಡ್ಡರಾಗ್ತೀರಿ, ನೀವು ಭಾರಿ ದಡ್ಡರಾಗ್ತೀರಿ. ದಯವಿಟ್ಟು ಹೇಳ್ತಾ ಇದ್ದೀನಿ ಮಿಸ್ಟರ್ ಗೋಪಾಲ್, ನಿನಗೆ ಮಾನವತೆ ಇಲ್ಲ, ಲಜ್ಜೆ ಪಜ್ಜೆ ಇಲ್ಲ. ಮತ್ತೆ ಒಂದ್ಸತಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮನ್ನೆಲ್ಲ ಮಾಧ್ಯಮ ಮಿತ್ರರು ಕೇಳ್ಕೊಂತ ಇದ್ದೀನಿ. ಅವ್ರು ನಮ್ ಕಾಂಗ್ರೆಸ್ ಮುಖಂಡರೇ ಅಲ್ಲಪ್ಪ ಸ್ವಾಮಿ, ಅವರು ನಮ್ಮ ಕಾಂಗ್ರೆಸ್ ಮುಖಂಡರಲ್ಲ ಅವರು. ಅವ್ರೇನಿದ್ರು ಕಮಿಷನ್ ಮುಖಂಡರು ಅಷ್ಟೇ. ಅವರು ಕಮಿಷನ್ ಮುಖಂಡರು. ಎಲ್ಲಿ ಏನ್ ಮಾಡ್ತಾರೋ ಅಲ್ಲಿ ಏನ್ ಬೇಕೋ ಅದ್ ಮಾಡಾಕ್ತಾರೆ ಕಮಿಷನ್ ಕೊಟ್ರೆ. ಯಾಕೆ KC wall ಬಗ್ಗೆ ಯಾಕೆ ಮಾತಾಡ್ತೀಯ ನೀನೇನ್? ನಿನ್ಗೇನು ಅರ್ಹತೆ ಇದೆಯಾ KC wall ಬಗ್ಗೆ? ನೀನೇನ ತಂದಿದ್ಯಾ KC wall? ಏನ ತಂದಿದ್ಯಾ? ಆ KC ವಾಲಿಂದ HN ವಾಲೆ ಆಗಿದೆ ಇವತ್ತು. HN ವಾಲೆ ನೀರು ಬಂದ್ರೆ ಅದೇ ಪೈಪ್ ಲೈನ್ ಅಲ್ಲಿ ಎಲ್ಲ ಕೆರೆಗಳು ರೀಚಾರ್ಜ್ ಆಗುತ್ತೆ. HN ವಾಲೆ ಗೊತ್ತಾ ನಿನ್ಗೆ? ಅದೇ KC ವಾಲೆ ಸರಿ ಇಲ್ಲಪ್ಪ, ನಾನು ಒಪ್ಕೊಂತೀನಿ. KC ವಾಲೆ ಜೊತೆಯಲ್ಲಿ ಇದೇ ಯಾರು ಮುನಿರತ್ನ BJP government ಇದ್ದಾಗ ಮುನಿರತ್ನಮ್ಮ ನಾಯ್ಡು ಮತ್ತೆ ಅದ್ರ ಜೊತೆಗೆ ವೆಂಕಟಶಿವರೆಡ್ಡಿ, ಸೋತಿರುವ ಮಾಜಿ ವೆಂಕಟಶಿವರೆಡ್ಡಿ, ಮತ್ತೆ ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಸುಧಾಕರ್ ಬಂದು ಇದೇ ಮುಳುವಾಡಿ ಕೆರೆಯಲ್ಲಿ ನೀನು ಏನ್ ಮಾಡ್ತೀಯ? ಪೂಜೆ ಮಾಡ್ತೀಯ, ಭಾಗೀರಥಿ ಮಾಡ್ತೀಯ ನೀನು. ಹೆಂಗ್ ಮಾಡ್ದೆ ನೀನು? ಏನಕ್ಕೋಸ್ಕರ ಮಾಡ್ದೆ ನೀನು? ಆ ನೀರು ತುಂಬಾ ಹರಿತಾ ಇದ್ರೆ ಅದಕ್ಕೆ ನೀನು ಬಂದು ಪೂಜೆ ಮಾಡ್ತೀಯ. ಯಾಕೆ ಮಾಡ್ದೆ ನೀನು? KC ವಾಲೆ ನೀರು ಸರಿ ಇಲ್ಲ, ಇವ್ರನ್ನೆಲ್ಲ ಕರ್ಸ್ಕೊಂಡು ನೀನ್ ಇಲ್ವಾ? ಫೋಟೋ ತೆಗಿಯೋಣ ನಿಂದು, ತೆಗಿಸ್ಲಾ ನೀನು? ಅವತ್ತೇ ಇದೆ ನೀನು ಅಲ್ಲಿ ಕೂತ್ಕೊಂಡಿದೀಯ, ನೀನು ಮಾಡ್ಸಿದ್ಯಾ ಪೂಜೆ? ಹೆಂಗ್ ಮಾಡ್ತೀಯ ಪೂಜೆ? KC valley ಬಗ್ಗೆ ಯಾಕೆ ಮಾತಾಡ್ತೀಯ ನೀನು? KC valley ಬಗ್ಗೆ ಮಾತಾಡೋಕೆ ನಿನ್ಗೆ ಅರ್ಹರ ಅಲ್ಲ, ನಿನ್ಗೆ ಚೈತನ್ಯನೂ ಇಲ್ಲ. ದಯವಿಟ್ಟು ಇದೆಲ್ಲನ ಬಿಟ್ಬಿಟ್ಟು ಆಯ್ತಾ, ಏನೋ ನೀವು ಬದುಕೋದು ಬದುಕೊಳ್ಳಿ. ರಮೇಶ್ ಕುಮಾರ್ ಇಡೀ ನಮ್ಮ ತಾಲೂಕಲ್ಲ ರೀ ಅವರು, ಇಡೀ ಸ್ಟೇಟ್ ಅಲ್ಲ, ಇಡೀ ಸೆಂಟ್ರಲ್ ಫಿಗರ್ ಅವರು, ಗೊತ್ತಾ ನಿಮ್ಗೆ? ಸೆಂಟ್ರಲ್ ಅಲ್ಲಿ ಇರ್ಬೇಕಾಗಿರೋದು ಅಂತ ಅವರು. ಇವತ್ತು ಯಾವ್ದೋ ನಮ್ಗೆ ದರಿದ್ರ ಮುಚ್ಕೊಂಡು ಇವತ್ತು ಅವ್ರನ್ನ ಸೋಲ್ಸ್ಕೊಂಡು ನಮ್ ತಾಲೂಕಲ್ಲಿ ಅಭಿವೃದ್ಧಿ ಇಲ್ದಿರ ಸಾಯ್ತಾ ಇದೀವಿ ಎಗರು ಬಿದ್ದು, ಗೊತ್ತಾ ನಿಮ್ಗೆ? ಯಾವ ಚಿರಂಡಿನೂ ಇಲ್ಲ, ಯಾವ ರೋಡು ಇಲ್ಲ, ಯಾವ CC road ಇಲ್ಲ, ಇನ್ನೊಂದು ಇಲ್ಲ, ಪರದೇಶ ಇಲ್ಲ, ಯಾವ್ದು ಇಲ್ಲ. ಯಾವ ಎಷ್ಟು ಬಂದಿದೆ 2 ವರ್ಷದಿಂದ ಮನೆಗಳು? ಎಷ್ಟು ಬಂದಿದೆ? 10 ವರ್ಷದಿಂದ ಎಷ್ಟು ಬಂದಿದೆ ಮನೆಗಳು? ನಮ್ಮೂರ್ಗೆ ಹೇಳ್ತೀನಿ, 10 ವರ್ಷದಿಂದ 156 ಮನೆಗಳು ಬಂದಿದೆ. 2 ವರ್ಷದಿಂದ ಎಷ್ಟು ಮನೆಗಳು ಬಂದಿದೆ ಗೊತ್ತಾ ನಿನ್ಗೆ? ಅಂಬೇಡ್ಕರ್ ಭವನಗಳು ಎಷ್ಟಾಗಿದೆ ಗೊತ್ತಾ ನಿನ್ಗೆ? ಸಮುದಾಯ ಭವನಗಳು ಎಷ್ಟಾಗಿದೆ? CC ರೋಡ್ಗಳು ಎಷ್ಟಾಗಿದೆ? ವಾಲ್ಮೀಕಿ ಭವನಗಳು ಎಷ್ಟಾಗಿದೆ? 10 ವರ್ಷಕ್ಕೆ ಹಿಂದೆ ಹೇಳ್ತಾ ಇರೋದು, ಈಗಿಲ್ಲ, ನಿನ್ನ ಕಾಲದಲ್ಲಿಲ್ಲ ಅದಾಗಿರೋದು. ಮತ್ತೆ ಸಬ್ ಸ್ಟೇಷನ್ಗಳು ಎಷ್ಟಾಗಿದೆ? ಕರೆಂಟ್ ಒದ್ದಾಡ್ತಾ ಇದ್ವಿ, ಕರೆಂಟ್ ಲೈನ್ ಬರ್ತಾ ಇಲ್ಲ, ಪೀಸ್ ಸುಟ್ಟೋಗ್ತಾ ಇತ್ತು. ಯಾವಾಗ ವೋಲ್ಟೇಜ್ ಇಲ್ಲ ಅವಾಗ ಪೀಸ್ ಸುಟ್ಟೋಗುತ್ತೆ. ಇವೆಲ್ಲ ರೈತರಿಗೆ ಯಾರು ಎತ್ತೆತ್ಕೊಟ್ಟಿದ್ದು, ಯಾರು ಮಾಡಿಸಿದ್ದು? ರಮೇಶ್ ಕುಮಾರ್ ಅವರೇ ಮಾಡಿಸಿರೋದು. ನೀವು ಮಾಡಿಸಿದ್ರೆ ಯಾವ್ದಾದ್ರು?
ನೀನ್ ಇದೆಯಲ್ಲ, ನಾನಿದ್ದೀನಿ, ನಾನು ಗೆಲ್ಸ್ಬಿಟ್ಟೆ ಅಂತ. ಎಲ್ಲಿ ಗೆಲ್ಸಿದ್ರದ್ ನೀನು? ಏನು ಗೆಲ್ಸಿರೋದು ನೀನು? ಅಭಿವೃದ್ಧಿ ಗೆಲ್ಸಿದ್ಯಾ ನೀನು? ಅಭಿವೃದ್ಧಿ ಮುನ್ನಾಕ್ ಮುಚ್ಚಾಕಿದ್ಯಾ ನೀನು? ಗೊತ್ತಾ ನಿನ್ಗೆ? ಅಭಿವೃದ್ಧಿನ ಮುನ್ನಾಕ್ ಮುಚ್ಚಿಬಿಟ್ಟೆ ನೀನು, ಆಯ್ತಾ? ಅಭಿವೃದ್ಧಿ ಬಿಟ್ಬಿಟ್ಟು ಏನ್ ಮಾಡಿದೆ ನೀನು? ಕ್ಲೀನಾಗಿ ಜನನ ಸಮಾಧಿ ಮಾಡಾಕ್ದೆ ನೀನು. ಅಷ್ಟೇ ಮಾಡಿರೋದು. ನಿನಗೆ ಏನ್ ಬೇಕೋ, ನಿನ್ಗೆ ಯಾವುದೋ ಒಬ್ಬರ ಮೇಲೆ ಒಬ್ರು ಹೇಳ್ಬೇಕು, ನಿನಗೆ ಯಾರೋ ಒಬ್ರು ಸಹಾಯ ಮಾಡಬೇಕು ಅಂತ. ಈಗ ಯಾರೋ ಒಬ್ರು Kolar ಇಂದ ಒಂದು ಫೋನ್ ಮಾಡಿ ಬರುತ್ತೆ ನಿನಗೆ, ಅವರಿಂದ ನೀನು ಫೋನ್ ಮಾಡೋದು, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡೋದು. ಯಾಕೆ ಕೊಡ್ತೀಯಾ? ಯಾಕ್ರಿ ಕೊಡ್ತೀಯ ರಮೇಶ್ ಕುಮಾರ್ ಮೇಲೆ ನೀನು? ಕೊಡಬಾರ್ದು ನೀನು. ಏನಕ್ಕಂತ ಕೊಡ್ತೀಯ ನೀನು? ಏನಿದೆ ಅಂತ ಕೊಡ್ತಾ ಇದೀಯ ನೀನು? ದಯವಿಟ್ಟು ನಮ್ಗೆಲ್ಲ ಜನತೆಗೂ, ನಮ್ಮಿರೋ ಈ ತಾಲೂಕಲ್ಲ, Kolar ಡಿಸ್ಟಿಕ್ ಅಲ್ಲ, ನಮ್ಮ ಸ್ಟೇಟಿಂದನೂ ಅಷ್ಟೇ, ಎಲ್ರಿಗೂ ಒಳ್ಳೇದೇ ಮಾಡಿದ್ದಾರೆ ಅವರು. ಅವ್ರು ಯಾವುದೂ ತಾರೆ ತಂಕ್ರ ಇಲ್ಲದೆ ಇದುವರೆಗೂ ಚೆನ್ನಾಗೇ ನಡ್ಸ್ಕೊಂಡ್ ಬಂದಿದ್ದಾರೆ. ಅವ್ರ ಹಿರಿಯರು, ಅವ್ರ ಗೌರವ ಕೊಟ್ಟು ನಾವು ಮುಂದೆ ನಡೀಬೇಕು ಅಂತ ನಮ್ಮಲ್ಲಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.